ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಫಸ್ಟ್ ಟೈಮು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಬೆಳಗ್ಗೆನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ಆಗಲೇ ತಿಂಡಿ ರೆಡಿಯಾಗಿದೆ. ಏನು ಮಾಡಿದ್ದೀನಿ ಅಂತ ಹೇಳಿ ನಾನು ತೋರಿಸ್ತೀನಿ. ಇವಾಗ ನಾನು ಏನು ಮಾಡ್ಕೊಳ್ತಾ ಇದ್ದೀನಿ ಅಂತ ಕೂಡ ತೋರಿಸ್ತೀನಿ, ಬನ್ನಿ. ನೋಡಿ, ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿದ್ದೀನಿ ನನಗೆ, ನನ್ನ ಮಗಳಿಗೆ ಇದು. ಇವಾಗ ತಿಂಡಿಯನ್ನು ತಿನ್ನಬೇಕು. ಅದ್ರ ಜೊತೆಗೆ ನಾನು ಏನು ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ನೋಡಿ, ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಬಾರ್ಲಿ ಗಂಜಿನ ರೆಡಿ ಮಾಡ್ಕೊಳ್ತೀನಿ ಇವಾಗ. ಜೊತೆಗೆ ಹಾಲು ಕೂಡ ಕಾದು ರೆಡಿಯಾಗಿದೆ. ಹಾಲಾದರೂ ಕುಡಿಬೋದು, ಬಾದಾಮಿ ಹಾಲಾದರೂ ಮಾಡ್ಕೊಳ್ಬೋದು. ಇವಾಗ ಬೆಳಗ್ಗೆಗೆ ಏನಾದರೂ ಮಾಡ್ಕೊಳ್ಬೋದು. ಫಸ್ಟು ತಿಂಡಿ ತಿನ್ಬಿಡೋಣ ಅಂತ. ಅದ್ರ ಜೊತೆಗೆ ಇದು ಬಾರ್ಲಿ ಬೆಂದು ರೆಡಿ ಆಗಬೇಕು. ತಣ್ಣಗಾದ್ಮೇಲೆ ಇದನ್ನು ತಿಂಡಿ ಎಲ್ಲ ಆದಮೇಲೆ ಕುಡಿತೀನಿ ನಾನು. ಒಂದೊಂದು ದಿನ ಬೆಳಗ್ಗೆನೆ ಬೇಗನೆ ಕುಡಿತೀನಿ, ಒಂದೊಂದು ದಿನ ತಿಂಡಿ ಆದಮೇಲೆ. ನೋಡಿ, ಇವಾಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬಾರ್ಲಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಹಾಗೆ ಹಾಕಿದ್ರೆ ಗಂಟು ಗಂಟು ಬರುತ್ತೆ. ಅದರಿಂದ ಏನು ಮಾಡಬೇಕು, ಬಾರ್ಲಿ ಪುಡಿಯನ್ನು ಈ ಥರ ಕಲಿಸ್ಕೊಳ್ಬೇಕು ನೀಟಾಗಿ. ಫಸ್ಟೇ ನೀರೊಳಗಡೆ, ತಣ್ಣೀರೊಳಗಡೆ ಕಲಿಸ್ಕೋಬೇಕು. ನಾನು ಬಾರ್ಲಿ ಪೌಡ್ರು ಹೇಗೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಹಾಕಿದ್ದೀನಿ. ಇವಾಗ ನಾನು ಇದನ್ನೇನು ಮಾಡ್ತೀನಿ, ಈ ಒಂದು ಕುದೀತಾ ಇದೆಯಲ್ಲ ಆ ನೀರೊಳಗಡೆಗೆ ಇದನ್ನು ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಏನು ಮಾಡಬೇಕು, ಕೈ ಆಡ್ಕೋಬೇಕು ಈ ಥರ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ಸುಮ್ಮನೆ ಒಂದು 5 ನಿಮಿಷ ಕುದಿಸಿದ್ರೆ ಆಗಲ್ಲ, ಇದು ಚೆನ್ನಾಗಿ ಬೇಯಬೇಕಿದು. ಇಲ್ಲಾಂದರೆ ಡೈಜೆಸ್ಟ್ ಆಗೋದಿಲ್ಲ, ಎಷ್ಟೇ ಪೌಡ್ರ್ ಮಾಡಿಟ್ಕೊಂಡಿದ್ರು ಕೂಡ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಬಾರ್ಲಿ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದನ್ನು ಪ್ರತಿನಿತ್ಯ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒಂದೊಂದು ದಿನ ಕುಡಿದೇ ಇದ್ದರೂ ಏನೂ ಪರವಾಗಿಲ್ಲ, ಅದೇನು ಚಿಂತೆ ಮಾಡಬೇಕಾಗಿಲ್ಲ. ಯಾವತ್ತಾರು ಒಂದಿನ ಆಗಿಲ್ಲ ಅಂದರೆ ಪರವಾಗಿಲ್ಲ, ಅದ್ರ ಬದಲಿಗೆ ಬೇರೆ ಏನಾದ್ರು ಮಾಡ್ಕೊಂಡು ಕುಡೀರಿ. ಎಲ್ಲನೂ ಒಂದೇ ದಿನ ಕುಡಿಬೇಕು ಅಂತ ಏನಿಲ್ಲ. ರಾಗಿ ಗಂಜಿ ಆಗಲಿ ಇದಾಗಲಿ, ದಿನ ನಿಮ್ಗೆ ಯಾವ್ದ್ಯಾವುದು ನಿಮಗೆ ಇಷ್ಟ ಆಗುತ್ತೆ ಅದನ್ನು ಮಾಡಿಕೊಂಡು ಕುಡಿದ್ರೆ ಸಾಕು. ಎಲ್ಲದರಲ್ಲೂ ಕೂಡ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಬಾರ್ಲಿ ಅಂತೂ ತುಂಬ ಒಳ್ಳೆಯದು. ಬೇಸಿಗೆಯಲ್ಲಿ ಅಂತೂ ತುಂಬ ಕೂಲ್ ಆಗುತ್ತೆ, ತುಂಬ ಶರೀರ ತುಂಬಾ ತಂಪಾಗಿರುತ್ತೆ ಯಾವಾಗಲೂ. ಈಗ ಮಧ್ಯಾಹ್ನದ ಊಟಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನು ಮಾಡೋಣ ಅಂತೇಳಿ ಅಡುಗೆಗೆ. ನೋಡಿ, ಈ ಸೊಪ್ಪು ನಿಮ್ಗೆ ಗೊತ್ತಿರ್ಬೋದು, ದೊಡ್ಡಿ ಪತ್ರೆ ಸೊಪ್ಪು. ಇದ್ರದ್ದು ತಂಬುಳಿ ಮಾಡ್ತೀನಿ ಇವತ್ತು ನಾನು. ಇದನ್ನೆಲ್ಲ ತೊಳೆದ್ಬಿಟ್ಟು ಎಲ್ಲ ನೀರಿರಬಾರ್ದು, ಎಲೆ ಒಳಗಡೆ ನೀರಿರಬಾರ್ದು, ಆ ರೀತಿ ಒಣಗಬೇಕು ಎಲೆಗಳು. ಅದಕ್ಕೆ ಚೆನ್ನಾಗಿ ತೊಳೆದು ಇಟ್ಕೊಳ್ತೀನಿ ಇದನ್ನು.
ಬೇರೆ ಒಂದು ಅಗಲ ಪಾತ್ರೆಗೆ ಹಾಕ್ಕೊಂಡು ಇದು ತೊಳ್ಕೊಂಡ್ರೆ ಚೆನ್ನಾಗಿ ಧೂಳೆಲ್ಲ ಹೋಗುತ್ತೆ. ಧೂಳೆಲ್ಲ ಹೋಗೋವರೆಗೂ ತೊಳೆದ್ಬಿಟ್ಟು ಇದನ್ನು ಆರೋದಕ್ಕೆ ಇಟ್ಕೊಳ್ಬೇಕು. ಇದು ಎಲೆ ಎಲ್ಲ ಆರ್ಕೊಂಡ್ಮೇಲೆ ಇದರಲ್ಲಿ ತಂಬುಳಿ ನೋಡಿ ಎಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಇದನ್ನು ಒಣಗಕ್ಕಿಡೋಣ. ಹೀಗೆ ಇಟ್ಟರೆ ಒಂದು ಸ್ವಲ್ಪ ಹೊತ್ತು ನಾವೆಲ್ಲ ತಿಂಡಿ ಎಲ್ಲ ತಿಂದು ಮುಗಿಯೋಷ್ಟೊತ್ತಿಗೆ ಇದರಲ್ಲಿ ನೀರೆಲ್ಲ ಆರ್ಕೊಂಡಿರುತ್ತೆ. ಆಮೇಲಿಂದ ಇದನ್ನು ಏನು ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ ನೋಡಿ. ಇವಾಗ ಕಾಫಿ ಟೀ ಕುಡಿಯೋ ಟೈಮ್ಗೆ ಏನು ಮಾಡಿದರೆ ಈ ಬಾರ್ಲಿನ ಕಾಯಿಸಿಟ್ಬಿಟ್ಟು ಕುಡಿಬೇಕು. ಅವಾಗ ಏನಾಗುತ್ತೆ, ನಾವು ಕಾಫಿ ಟೀ ಕೂಡ ಅವಾಯ್ಡ್ ಮಾಡ್ದಂಗೆ ಆಗುತ್ತೆ. ಕಾಫಿ ಟೀನಲ್ಲಿ ಏನೂ ಇಲ್ಲ, ತುಂಬಾ ಆರೋಗ್ಯಕ್ಕೆ ಏನು ಅಷ್ಟೇನು ಒಳ್ಳೇದಲ್ಲ ಅದು. ಅದಕ್ಕೆ ನಾನೇನು ಮಾಡ್ತೀನಿ, ವಾರಕ್ಕೊಂದ್ಸಲ 10 ದಿನಕ್ಕೊಂದ್ಸಲ ಕಾಫಿ ಟೀನ ಕುಡಿಯೋದು. ಇದೆಲ್ಲ ಇರುತ್ತಲ್ಲ, ಇದನ್ನೇ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈಗ ಇದನ್ನು ಕುಡಿದ್ಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇದು ಬೇವಿನ ಸೊಪ್ಪು. ಬೇವಿನ ಸೊಪ್ಪೆಲ್ಲ ಏನಕ್ಕೆ ಒಣಗಿಸ್ಕೊಳ್ತಿದ್ದಾಳೆ ಅಂತ ಅಂದ್ಕೊಂಡ್ರಾ? ಬೇವಿನ ಸೊಪ್ಪಿನಲ್ಲಿ ನಾನು ಮನೆಯಲ್ಲೇ ಟೂತ್ ಪೇಸ್ಟ್ ಮಾಡ್ಕೊಳ್ತೀನಿ. ಆಮೇಲೆ ನನ್ನ ಮಗಳು ತಲೆಗೆ ಇದನ್ನು ಸ್ನಾನ ಮಾಡೋದಕ್ಕೆ ಮೊದಲು ಇದ್ರದ್ದು ಪೌಡರನ್ನು ಹಾಕಿ ಹಚ್ಚಿ ತಲೆಗೆ ಸ್ನಾನ ಮಾಡಿಸ್ತೀನಿ. ಯಾವ ರೀತಿ ಅಂತ ಹೇಳ್ತೀನಿ. ವರ್ಷಕ್ಕೆ ಒಂದು ಸಲ ಈ ರೀತಿ ತೆಗೆದಿಟ್ಕೊಂಡ್ಬಿಡ್ತೀನಿ, ಒಣಗಿಸಿ ವರ್ಷ ಫುಲ್ ಬರುತ್ತೆ. ಇನ್ನೊಂದು ವರ್ಷದವರೆಗೂ ಏನು ಬೇಕಾಗಲ್ಲ. ಇದನ್ನು ತೊಳೆದ್ಬಿಟ್ಟು ನೆರಳಲ್ಲಿ ಹಾರಕ್ಕೆ ನೆರಳಲ್ಲೇ ಇಟ್ಟಿದ್ದೀನಿ ನೋಡಿ, ಸ್ವಲ್ಪ ಹೊತ್ತು ನೆರಳಲ್ಲೇ ಇರಲಿ. ಆಮೇಲಿಂದ ಇದನ್ನು ಬಿಸಿಲಲ್ಲಿ ಹಾಕಿ ಒಣಗಿಸ್ಕೊಳ್ತೀನಿ. ಸುಮಾರಿದೆ. ಇದು ಕೂಡ ಅಮ್ಮನ ಮನೆಯಿಂದನೇ ತಗೊಂಡು ಬಂದೆ. ನೋಡಿ, ಸೊಪ್ಪೆಲ್ಲ ಒಣಗಿದೆ, ಒಂದು ಸ್ವಲ್ಪನೂ ನೀರಿಲ್ಲ. ಇವಾಗ ಇದನ್ನು ನಾನು ಹುರ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ತೊಟ್ಟನ್ನು ಕೂಡ ಜಾಸ್ತಿ ತೆಗ್ದಿಲ್ಲ ನಾನು, ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ, ಏನೂ ಆಗಲ್ಲ, ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಅಷ್ಟೇ ಅಲ್ಲ, ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆ ಒಳಗಡೆ ಇದನ್ನು ಹುರ್ಕೊಳ್ಬೇಕು.
ನೋಡಿ ಸೊಪ್ಪು ಯಾವ ಥರ ಆಗ್ತಾಯಿದೆ ಅಂತ. ಹಸಿ ವಾಸನೆ ಎಲ್ಲ ಹೋಗಬೇಕು, ಅಷ್ಟೇ ಅಲ್ಲ ಬೇಯಬೇಕು ಸ್ವಲ್ಪ. ಇದು ಸೊಪ್ಪು ಇದರಲ್ಲೇ ಎಣ್ಣೆ ಒಳಗಡೆನೆ ಬೆಂದ್ಕೊಳ್ಬೇಕು ಚೆನ್ನಾಗಿ. ಆವಾಗ ಏನಾಗುತ್ತೆ, ಚಟ್ನಿ ತುಂಬ ರುಚಿಯಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ಸೊಪ್ಪನ್ನು ಹಾಕ್ಕೊಳ್ಬೋದು. ನಾನಿವತ್ತು ಹಾಕ್ತಾ ಇರೋದು ಸಾಕಿಷ್ಟು ಸಾಕು ನಮಗೆ. ನಾನು ಕೊಬ್ಬರಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ಹಾಕ್ತಾಯಿಲ್ಲ. ಕೊಬ್ಬರಿನಾದರೂ ಹಾಕ್ಕೊಳ್ಬೋದು, ಹಸಿ ತೆಂಗಿನಕಾಯಿ ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಇವಾಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಆರ್ಕೊಳ್ಳಿ ಇದು. ಇವಾಗ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ ಇದಕ್ಕೆ, ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಈ ಜೀರಿಗೆನೆಲ್ಲ ಹುರ್ಕೊಳ್ಳೋಣ ಈಗ. ಇವಾಗ ನೋಡಿ, ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತೀನಿ, ಸ್ವಲ್ಪ ಸೋಂಪನ್ನು ಹಾಕ್ಕೊಳ್ತೀನಿ. ಅಷ್ಟೇ ಅಲ್ಲ, ಸ್ವಲ್ಪ ಮೆಣಸನ್ನು ಹಾಕ್ಕೊಳ್ತೀನಿ. ನೋಡಿ, ಮೆಣಸು ಹಾಕಲೇಬೇಕು ಇದಕ್ಕೆ, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕ್ಕೊಳ್ತೀನಿ. ಇವಾಗ ಇದಿಷ್ಟನ್ನು ನಾನು ಸ್ವಲ್ಪ ಹುರ್ಕೊಳ್ಳೋಣ ಚೆನ್ನಾಗಿ. ಮೆಣಸು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ಬೇಕು. ಉದ್ದಿನಬೇಳೆನೂ ಅಷ್ಟೇ, ಒಂದು ಸ್ಪೂನೆಲ್ಲ ಹಾಕೋದು ಬೇಡ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಜೀರಿಗೆ ಮತ್ತು ಮೆಣಸು ತುಂಬಾ ರುಚಿ ಕೊಡುತ್ತೆ ಇದಕ್ಕೆ. ಸಣ್ಣ ಉರಿ ಇಟ್ಕೊಂಡಿದ್ದೀನಿ, ದಪ್ಪ ಉರಿ ಇಟ್ಕೊಂಡಿಲ್ಲ. ನೋಡಿ, ಉರಿನ ಆಫ್ ಮಾಡ್ಕೊಂಬಿಡ್ತೀನಿ, ಅಷ್ಟೇ ಕಾವು ಸಾಕು. ಇವಾಗ ನೋಡಿ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ? ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ, ಅದು ಕೂಡ ಟೇಸ್ಟ್ ಕೊಡುತ್ತೆ ಅಂತ. ಇದೇ ಬಿಸಿನಲ್ಲೇ ಹುರ್ಕೊಳ್ಳೋಣ, ಹೆಚ್ಚಿಗೆ ಉರಿ ಮಾಡ್ಕೊಳ್ಳೋದು ಬೇಡ. ಇವಾಗ ಇದೆಲ್ಲ ತಣ್ಣಗಾಗಲಿ. ತಣ್ಣಗಾಗೋಷ್ಟಕ್ಕೆ ನಾನು ಕೊಬ್ಬರಿಯನ್ನು ರೆಡಿ ಮಾಡ್ಕೊಳ್ತೀನಿ.
ನೋಡಿ, ಇವಾಗ ಇದ್ರ ಜೊತೆಗೆ ಸೊಪ್ಪು ಕೂಡ ಹುರಿದು ಇಟ್ಕೊಂಡಿದ್ದಲ್ಲ, ಅದನ್ನು ಕೂಡ ಇದರೊಳಗಡೆ ಬಿಸಿಗೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಇದಿಷ್ಟು ತಣ್ಣಗಾಗೋವರೆಗೂ ಕೊಬ್ಬರಿನ ರೆಡಿ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಮೆಣಸಿನ್ಕಾಯಿನ ಕೂಡ ಹಾಕ್ಕೊಳ್ತೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಾದರೆ ಸಾಕು. ಹಸಿ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು ನೀವು. ನಾನು ಹಸಿ ಮೆಣಸಿನ್ಕಾಯಿ ಇಲ್ಲ ಅಂಥೇಳಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಹಸಿ ಮೆಣಸಿನ್ಕಾಯಿ ಇಲ್ಲ ಅಂದರೆ ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ, ಇಲ್ವಲ್ಲ ಅಂತ. ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿರ್ತೀನಲ್ಲ, ಎಲ್ಲದಕ್ಕೂ ಅದನ್ನೇ ಬಳಸ್ಕೊಂಡ್ಬಿಡ್ತೀನಿ. ಅದು ಕೂಡ ಒಳ್ಳೆಯದೇ ಒಣಮೆಣ್ಸಿನ್ಕಾಯಿ. ಇವಾಗ ನೋಡಿ, ಇದಕ್ಕೆ ಹಾಕ್ಕೊಳ್ತೀನಿ. ಸಾಕು ಅಷ್ಟು ಬಿಸಿ ಆದರೆ. ನೋಡಿ, ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಂತ. ಕೊಬ್ಬರಿ ಇಲ್ಲ ಅಂತಂದರೆ ಹಸಿಕಾಯಿನೇ ಹಾಕ್ಕೊಳ್ಳಿ, ಏನಾಗಲ್ಲ. ಇವಾಗ ನೋಡಿ, ಹುಣಸೆಹಣ್ಣು ಹಾಕಿಲ್ಲ ನಾನು, ಯಾಕಂದರೆ ಮೊಸರು ಹಾಕ್ತೀನಿ. ಮೊಸರು ಹಾಕಿಲ್ಲ ಅಂದರೆ ಹುಣಸೆಹಣ್ಣು ಹಾಕ್ಕೊಳ್ಬೇಕು. ಇದು ತಂಬುಳಿ ಆಗಿರೋದ್ರಿಂದ ಮೊಸರೇ ಹಾಕ್ಕೊಳ್ಬೇಕು. ಮೊಸರೇ ತುಂಬ ಟೇಸ್ಟ್ ಕೊಡುವಂಥದ್ದು ಇದಕ್ಕೆ. ನೋಡಿ, ಇವಾಗ ಇದಕ್ಕೆ ಇಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಉಪ್ಪು ಆಮೇಲೆ ಬೇಕಾದರೆ ಸೇರಿಸ್ಕೋಬೋದು, ಮೊದಲೇ ಜಾಸ್ತಿ ಆಗಬಾರ್ದು. ಅದು ಇಷ್ಟು ಸಾಕಾಗುತ್ತೆ ಚಟ್ನಿಗೆ. ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ, ಜಾಸ್ತಿ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಇಷ್ಟು ಹಾಕಿದ್ರೆ ಸಾಕು. ಬೇಕಾದರೆ ಗಟ್ಟಿ ಆದಮೇಲೆ ಬೇಕಾದರೆ ಮಧ್ಯೆ ಮಧ್ಯೆ ಸೇರಿಸ್ಕೊಂಡು ರುಬ್ಕೋಬೋದು. ನೋಡಿ, ಚಟ್ನಿ ರೆಡಿಯಾಗಿದೆ. ಈಗ ಮೊಸರನ್ನ ಕಡಿದು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮೊಸರು ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತೀನಿ. ಇದಕ್ಕೆ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ, ಕಡಿಯೋದಕ್ಕಾಗಬೇಕು ಆ ಥರ. ಇವಾಗ ಇದನ್ನು ಕಡ್ಕೊಳ್ಳೋಣ. ಗಟ್ಟಿ ಗಟ್ಟಿ ಇರುತ್ತಲ್ಲ, ಅದೆಲ್ಲ ಇರಬಾರ್ದು. ಚಟ್ನಿ ಒಳಗಡೆಗೆ ಚೆನ್ನಾಗಿ ಹೊಂದ್ಕೊಳ್ಬೇಕು, ಅದಕ್ಕೇ ಇದನ್ನು ಕಡ್ಕೋಬೇಕು.
ನೋಡಿ, ಇವಾಗ ಇದಕ್ಕೆ ಚಟ್ನಿನ ಹಾಕ್ಕೊಳ್ಳೋಣ. ಇವಾಗ ಚಟ್ನಿ ಮಾಡ್ಕೊಂಡಿದ್ದೀನಲ್ಲ, ಇದ್ರೊಳಗಡೆಗೆ ಈಗ ಹಾಕ್ತೀನಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಮಾಡ್ಕೊಳ್ಬೋದು. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀನಿ ಅನ್ನ ಊಟ ಮಾಡೋದ್ರಿಂದ. ನೋಡಿ, ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕು ಬೇಗ. ಇವಾಗ ನೋಡಿ, ಒಗ್ಗರಣೆನ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಇದ್ರೊಳಗಡೆ ಹಾಕೊಳ್ಳೋಣ. ಈಗ ಊಟ ಮಾಡೋದಕ್ಕೆ ರೆಡಿ ಆಯಿತು ದೊಡ್ಡಿ ಪತ್ರೆಯ ತಂಬುಳಿ. ನೋಡಿ, ಇವತ್ತು ತಂಬುಳಿಯನ್ನು ಮಾಡಿದ್ದೀನಿ. ಇದನ್ನು ವಾರದಲ್ಲಿ 3 ದಿನ 4 ದಿನ ಸೇವಿಸೋದ್ರಿಂದ ಯಾವುದೇ ರೀತಿಯ ಒಳಜ್ವರ ಇರುತ್ತಲ್ಲ ಅದು ಬರೋದಿಲ್ಲ. ಅಷ್ಟೆಲ್ಲ ಇಚ್ಚಿಂಗ್ ಆಗುತ್ತೆ, ಕೆಲವ್ರಿಗೆ ಅಲರ್ಜಿ ಆಗಿರುತ್ತೆ, ಅಲರ್ಜಿ ಕೂಡ ಬರೋದಿಲ್ಲ. ಮತ್ತು ಕೆಮ್ಮು ನೆಗಡಿ ಕೂಡ ಇದರಿಂದ ವಾಸಿಯಾಗುತ್ತೆ. ಅಷ್ಟೊಂದು ಮೆಡಿಸನ್ ವ್ಯಾಲ್ಯೂ ಇದೆ ಇದರಲ್ಲಿ. ಔಷಧೀಯ ಗುಣಗಳು ತುಂಬ ಇರೋದ್ರಿಂದ ಇದನ್ನು ದಿನ ತಿಂದರೂ ಏನಾಗಲ್ಲ. 48 ದಿನ ತಿಂದರೆ ಯಾವುದೇ ರೀತಿಯ ಅಲರ್ಜಿಗಳು ಕೂಡ ಹೋಗುತ್ತೆ. ಅಂದರೆ ದಿನ ತಂಬುಳಿ ಮಾಡ್ಕೊಂಡು ತಿನ್ನಿ ಅಂತ ಅಲ್ಲ, ಪ್ರತಿದಿನ ಎರಡೆರಡು ಎಲೆನ ತೊಳೆದು ಚೆನ್ನಾಗಿ ಅದನ್ನು ಹಾಗೆ ಸೇವಿಸಬೇಕು. ಅದರಿಂದ ಒಳ ಜ್ವರಗಳಿರ್ಬೋದು ಅಥವಾ ಕೆಮ್ಮು ಎಲ್ಲನೂ ವಾಸಿಯಾಗುತ್ತೆ. ಅಷ್ಟೇ ಅಲ್ಲ, ಡೈಜೆಸ್ಟಿವ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ ಅದು ಕೂಡ ಸರಿ ಹೋಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ತಿನ್ನಂಥ ಆಹಾರ ಡೈಜೆಸ್ಟ್ ಆಗುತ್ತೆ, ಪಚನ ಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ಅದರಿಂದ ಇದನ್ನು ತಿನ್ನಬೇಕು ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಇದನ್ನು ಸಿಕ್ಕಿದ್ರೆ ಬಿಡಬೇಡಿ. ನಾನು ಆ ಅಮ್ಮನ ಮನೆಗೆ ಹೋದಾಗೆಲ್ಲ ಇದನ್ನು ತೊಗೊಂಡು ಬರ್ತೀನಿ. ನಾನಂತೂ ಹಾಕ್ಕೊಂಡಿಲ್ಲ, ಅಲ್ಲಿ ಹಾಕಿದ್ದಾರೆ ಅವರು. ತೊಗೊಂಡು ಬಂದು ಏನಾದರೂ ಒಂದಕ್ಕೆ ಉಪಯೋಗಿಸ್ಕೊಳ್ತಾ ಇರ್ತೀನಿ. ತುಂಬಾ ಒಳ್ಳೆಯದಾಗಿರೋದ್ರಿಂದ ಇದನ್ನು ಉಪಯೋಗಿಸಿ, ಸಿಕ್ಕಿದ್ರೆ ಬಿಡಬೇಡಿ ದಡ್ಡಿ ಪತ್ರೆನ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.